ಐದು ನೆಲ್ಲ ಇದೆ ಅಮ್ಮ ಐದು ಆರ್ ಟಿಂಗ್ಸ್ ಆಯ್ತು ಓಕೆ ಸರ್ ಓಕೆ 1500 ಕಾರ್ ರಾವಲ್ಲಾ ಹಾ ಆಜ ಅಂತ ಆಸ್ತಿ ಇದೆ ಆಪೋ ದಿಜೇ ಮ್ಯಾಡಮ್ ಅಷ್ಟೇ ಇಟ್ ಫೋನ್ ರಿಸೆಪ್ಷನ್ ಇದೆ ಸಾಲ ತಕಳ್ಬರ್ದ ನಾನು ಬတ်ಪಾತ್ರ ಜೆಪಟ್ ಒಸಿಂದೆ அங்க கோஸ்வா நான் அந்த தத்து தான் மீனோடு டைம் चेंज சொன்னா சொன்னா சும்னா அண்ணா லெவல் ஆஸ்ன கேம் இருந்து பே கேல انا باباும்பி இல்ல லிஸ்ட் பம்ட்டு சாமா பிரிண்ட் ஏ வச்சசா லைக் எங்க உத்தரவு நீ லைக் கொடியலா ஓ மாமோ மெயி காரத்துக்கு பம்மிச்சைய ராகேஷ் பம்மிச்சேதா மாமா மீதி வேற உடம்போ உண்டால் அன்னி பம்மிச்சால்ல வசல்ல நீ மூணெல்லாம் சிட்டை போ நீ கராம சிட்டை டிசம்பர்ல பண்ணி சிட்டை காது हां ऐसे ही कार्ड ऐसे ही है आ कार्ड उसमें है कि जो प्रिंट कार्ड है ज़्यादा इधर उगोटे इतने ना दिखे रे ये आज वार का नहीं लगा प्रेसिडेंट आ वों में सेविस है कार्ड एक्सप्लोरिंग स्माइल हाय वेलकम लाइव की बंदी देखे थैंक यू लाइक कुन कोडी बस वहाँ पर कम दे देते हैं थैंक यू

ಹಣ್ಣು ಎಲ್ಲರೂ ಫೋನ್ ಮಾಡ್ತಾರೆ ಅಣ್ಣ ಫೋನ್ ಮಾಡಲ್ಲ ಮುಂದೆ ವೇಸ್ಟ್ ಹೆಣ್ಣು ವೇಸ್ಟ್ ಅವು ಅವ್ರ ಫ್ರೆಂಡ್ಸ್ ಆದ್ರೆ ಮಾತಾಡ್ತಾನೆ ಇಷ್ಟು ಅವರ್ ಎರಡು ಅವರ್ ಮಾತಾಡ್ತಾನೆ ಒಂದ್ ಮೆಸೇಜ್ ಹಾಕಲ್ಲ ಮೆಸೇಜ್ ಕೂಡ ಆಗಲ್ಲ ಏನು ಇಲ್ಲ ಅದೇ ನಾ ಅಭ್ಯಾಸ ಇಲ್ಲ ಓದ್ತಿದ್ದ ಏನಂದ್ರೆ ಏನ್ ಅಷ್ಟೇ ಓದ್ ಅವ್ರ ಮನೆಗೆ ಹೋದ್ರೆ ಕೂಡ ಅದ್ರ ಪುಸ್ತು ಪುಸ್ತು ಕೂಡ ಅಮ್ಮ ಏನ್ ಸಿಕ್ತಾನೆ ನಮ್ಮ ಮೊದ್ಲು ನೆನ್ಪೇನೆ ಅದಿಲ್ಲ ಸರಿ ಸಿಕ್ಕಾಡ್ಬೇಕು

ಯಾರ ಕತ್ಕೊಬೇಕು ನಾನ್ ಕುಡ್ತೀವ ಮಾತಾಡ್ಸಬೇಕು ಅವ್ರು ಕಲ್ಸ್ಕೊಂಡ್ ಅವ್ರೆಲ್ಲಾಕ್ಸ್ ಬಾಕ್ಸ್ ಹುಲಿನ ಹ ಹೌದೌದು ಯಾರಾದ್ರೂ ಇದ್ದಾರಪ್ಪ ಅಟ್ಲೇ ಲೇದು ನೀವು ಅಲ್ಲ ವಾಯ್ಸ್ ವಿಲನ್ ತರ ಇದ್ರಲ್ಲಿ ಗೊತ್ತಾ ಸಾಯಿ ಕುಮಾರ್ ಹಂಗೆ ನೋಡಿ ಸಾಯಿ ಕುಮಾರ್ ಅಲ್ಲ ಅವ್ರ ತಮ್ಮ ಯಾರ ಅವನ ಹೆಸರು ಅಯ್ಯೋ ರವಿ ಕುಮಾರ್ ರವಿ ಶಾಸ್ತ್ರಿ ಸಮಥಿಂಗ್ ಅವರು ಅಷ್ಟೇ ಎಷ್ಟು ಸಾಫ್ಟ್ ನೇಚರ್ ಗೊತ್ತಾ ಅವ್ರದ್ದು ಅವ್ರಿಗೆಲ್ಲ ವಿಲನ್ ಕೊಡ್ತಾರೆ ಅಲ್ಲ ರವಿಶಂಕರ್ ಹ್ಮೀಸ್ ಅವ್ರದ್ದು ನಾನು ಏನೋ ಅವ್ರನ್ನ ಪರ್ಸನಲ್ ಮೀನ್ಸ್ ಹಂಗ್ ನೋಡ್ಲಿಲ್ಲ ಅವ್ರ ಪರ್ಸನಲ್ ಇಂಟರ್ವ್ಯೂ ಎಲ್ಲ ಬಟ್ ಇವ್ರದ್ದು ಪರ್ಸನಲ್ ಇಂಟರ್ವ್ಯೂ ಎಲ್ಲ ಒಂದು ಒಂದ್ಸತಿ ಕಾಮಿಡಿ ಪೀಸ್ ತರ ಆಡ್ತಾ ಇರ್ತಾರೆ ಬಟ್ ಅಷ್ಟು ರಫ್ ಇಲ್ಲ ಸಿನಿಮಾ ಮಾತ್ರ ಹಂಗಿರೋದು ಅವರು ಹಂಗೆ ನೀವು ಅಷ್ಟೇ ಏ ನೀವು ಊಟ ತಿಂಡಿ ಎಲ್ಲಿ ಮತ್ತೆ वाह ये पटना नील पट्टी जैसा ना उजाड़ बट मैंने बैठाया ना बॉक्स होटल तिन दिला होटल फर्स्ट क्लास लिए रेट तूते बात से मैं सुख में ले तो मां की पीरी है की गणी की के पास पीनी री री गन अनंत अनंत तैया जन सुंदरी नहीं ये बाबू ಮೂವಿ ಅಲ್ಲ ಅಯ್ಯೋ ನಾನು ಟ್ಯಾಬ್ ಎತ್ಕೊಂಡ್ಬರ್ಬೇಕಾಯ್ತು ಅದನ್ನು ಮಾಡ್ಕೊಂಡು ಸರಿಯಾಗಿ ಆಗ್ತಾ ಇಲ್ಲ ನಾನು ಅದೇ ಅದೇನದು www.अदिता तो मूवी मूवी रूल्स मूवी रूल्स.डॉट कॉम आधार डाउनलोड मार अयो देने आयो ये मैसेजेस बढ़ता ही लादें मैसेजेस

ಅಣ್ಣ ಕೃಷ್ಣ ಫೋಟೋಸ್ ಇದ್ರೆ ಸೆಂಡ್ ಮಾಡೋಣ

ಹಾ ಹೌದು ಹಂಗ್ ಮಾಡಿದ್ರೆ ವೈರಸ್ ಯಾವುದು ಅಟ್ಯಾಕ್ ಆಗಲ್ಲ ಅಂದ್ರೆ ಫೋನ್ ಹಿಂಗೆ ಹ್ಮ್ ಮೊನ್ನೆ ಹೋದಾಗ ಹೋಗಿದ್ರಲ್ಲ ನಾವು ಅದೇ ಲಾಸ್ಟ್ ಇಯರ್ ಫ್ರೀ ಬಿಟ್ಟಿದ್ವು ಅಂತ ನಾವೆಲ್ಲ ಹೋಗಿದ್ದೀನ ಲೇಡಿ ಸ್ಕೇನ್ ಅವಾಗ ಧರ್ಮಸ್ಥಳ ಗಾಡಿ గంట బ్రెండ్ ನೀವು ಸರಿಯಾಗಿ ಬೇಡ್ಕೊಂಡಿಲ್ಲ ಆಂಜನೇಯನ್ ಜಾಸ್ತಿ ಬೇಡ್ಕೊಂಡ್ಬಿಟ್ಟಿದೀರ ಅದಕ್ಕೆ ಆಂಜನೇಯನು ಏನದು ನೀವು ನಂತರ ಬ್ರಹ್ಮಚಾರಿ ಆಗಿರ್ರಿ ಬ್ರಹ್ಮಚಾರಿ ಆಗಿರ್ರಿ ಅನ್ಕೊಂಡ್ಬಿಟ್ಟಿರ್ತಾನೆ அங்கிருந்து yeah. <laughs> <gulata> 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 ಅಲ್ಲಣ್ಣ ನಿನಗಾದ್ರೆ ಎಂತಿ ಅಂತ್ಯ ಆಗಿಲ್ಲ ಅಂದ್ರೆ ಅದ್ಕೆ ಅಂತ್ಯ ಅಷ್ಟೇ ಅದ್ಕೆ ಅಲ್ಲ ನಾಗ್ಯಾ ಆದ್ರೆ ಯಾವಾಗ